Welcome back to Thaswika Sudha YouTube channel. Today ವಿಡಿಯೋದಲ್ಲಿ ಒಂದು ಒಳ್ಳೆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಅಂದರೆ, how to brainwash your mind in next 7 days. ಅಂದರೆ 7 ದಿನದಲ್ಲಿ ನಿಮ್ಮ ಮೈಂಡನ್ನು ಹೇಗೆ ಬ್ರೈನ್ ವಾಶ್ ಮಾಡ್ಬೋದು ಒಳ್ಳೆ ರೀತಿಯಲ್ಲಿ. ಆ ಥರ ಮಾಡೋದ್ರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಲೈಫು ಕೂಡ ಚೆನ್ನಾಗಿರುತ್ತೆ. ಸೊ ಯಾವುದು ಅಂತ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನೀವೆಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಇನ್ನು ನಿಮ್ಮ ಮೈಂಡನ್ನು ಹೇಗೆ ಬ್ರೈನ್ ವಾಶ್ ಮಾಡೋದು ಇನ್ನು 7 ದಿನದಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ಟಿಪ್ ಬಂದು, ಮಾರ್ನಿಂಗ್ ಎದ್ದಾಗ ನೀವು ಒನ್ ಅವರು ಮೊಬೈಲ್ನ ನೋಡಬೇಡಿ. ಈ ಮೊಬೈಲ್ ನೋಡದೇ ಇರೋದ್ರಿಂದ ನಿಮ್ಗೆ ಯಾವುದೇ ಥರ ಡಿಸ್ಟ್ರಾಕ್ಷನ್ ಆಗಲ್ಲ, ಮೈಂಡಿಗೆ ಪೀಸ್ಫುಲ್ ಆಗಿರ್ತೀರ. ಒನ್ ಅವರ್ ಯಾವುದೇ ಕಾರಣಕ್ಕೂ ಮಾರ್ನಿಂಗ್ ಎದ್ದ ತಕ್ಷಣ ಮೊಬೈಲ್ ನೋಡಬೇಡಿ. ಇನ್ನು ಸೆಕೆಂಡ್ ಟಿಪ್ ಬಂದು, ಡೈಲಿ 3 ಲೀಟರ್ಸ್ ವಾಟರ್ನ ಕುಡಿಯೋದು. ಇವಾಗ ಏನಾದರೂ ನಿಮ್ಮ ವೆಯ್ಟು ಫಾರ್ ಎಕ್ಸಾಂಪಲ್ 50 kg ಇತ್ತು ಅಂದರೆ 2.5 ಲೀಟ್ರು ಆರಾಮಾಗಿ ನೀರು ಕುಡಿಬೋದು. ಇದನ್ನು ಮಾಡಿ. ಅದೇ 40 kg ಇತ್ತು ಅಂದರೆ 2 ಲೀಟರ್ಸ್ ವಾಟರ್ನ ಕುಡೀರಿ. ಡೈಲಿ ನೀರು ಕುಡಿಯೋದನ್ನು ಮಿಸ್ ಮಾಡಬೇಡಿ. ಈ ಥರ ನೀವು ನಿಮ್ಮ ಮೈಂಡಿಗೆ ಬ್ರೈನ್ ವಾಶ್ ಮಾಡೋದ್ರಿಂದ, ಡೈಲಿ 3 ಲೀಟರ್ಸ್ ವಾಟರ್ನ ಕುಡಿಯೋದ್ರಿಂದ ಖಂಡಿತ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಥರ್ಡ್ ಟಿಪ್ ಬಂದು ಏನು ಅಂದರೆ, ಮಿನಿಮಮ್ ಒನ್ ಅವರ್ ಡೈಲಿ ನೀವು ಎಕ್ಸಸೈಸ್ನ ಮಾಡಬೇಕು. ಎಕ್ಸಸೈಸ್ ಆದರೂ ಮಾಡಿ, ಇಲ್ಲ ವಾಕಿಂಗ್ ಆದರೂ ಮಾಡಿ, ಒಟ್ಟು daily one hour physical activity ಅನ್ನೋದು ಇರಬೇಕು. ಇದು ಕೂಡ ಇಂಪಾರ್ಟೆಂಟು. ಸೊ ಇದನ್ನ ಡೈಲಿ ಒನ್ ಅವರ್ ಮಾಡೋದ್ರಿಂದ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಹೆಲ್ತೇ ಇಂಪಾರ್ಟೆಂಟ್ ಅಲ್ವಾ? ಸೊ ಡೈಲಿ ಒನ್ ಅವರು ವರ್ಕೌಟನ್ನು ಮಾಡಿ. ನೆಕ್ಸ್ಟು ಫೋರ್ತ್ ಟಿಪ್ ಏನು ಅಂದರೆ, ನಿಮ್ಮದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಏನಿರುತ್ತೆ ನಿಮ್ಮ ಲೈಫಲ್ಲಿ, ಅದನ್ನು ನೀವು ಮಾರ್ನಿಂಗೇ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಮಾರ್ನಿಂಗು ಎನರ್ಜಿ ಮತ್ತು ಇಂಟ್ರೆಸ್ಟು ಮತ್ತು ಪಾಸಿಟಿವಿಟಿ ಜಾಸ್ತಿ ಇರೋದ್ರಿಂದ ನೀವು ಯಾವುದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಅಂದ್ಕೊತೀರಾ ನಿಮ್ಮ ಲೈಫಲ್ಲಿ, ಅದನ್ನು ಮಾಡೋದ್ರಿಂದ ಆ ಕೆಲಸ ಚೆನ್ನಾಗಾಗುತ್ತೆ ಮತ್ತು ಬೇಗನೂ ಕೂಡ ಮುಗಿಯುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಈ ಟಿಪ್ಪನ್ನಂತೂ ನೀವು ಬ್ರೈನ್ ವಾಶ್ ಮಾಡಲೇಬೇಕು ನಿಮ್ಮ ಮೈಂಡಿಗೆ. ನೆಕ್ಸ್ಟು ಫಿಫ್ತ್ ಟಿಪ್ ಏನು ಅಂದರೆ, ನಿಮ್ಮ ಲೇಸಿನೆಸ್ನ ಹಾರ್ಡ್ ವರ್ಕಿಂದ ರೀಪ್ಲೇಸ್ ಮಾಡಿ. ಇದನ್ನ ಮಾಡೋದ್ರಿಂದ ಮೋಸ್ಟ್ ಸಕ್ಸಸ್ಫುಲ್ಲು ಆಗ್ಬೋದು ಮತ್ತು ಲೈಫಲ್ಲಿ ಏನಾದರೂ ಒಂದು ಒಳ್ಳೇದಾಗೇ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಲೇಸಿನೆಸ್ ಅನ್ನೋದು ನಿಮ್ಮ ಹತ್ರ ಸುಳಿಬಾರ್ದು ಅಂದರೆ ಹಾರ್ಡ್ ವರ್ಕನ್ನು ರೀಪ್ಲೇಸ್ ಮಾಡಿ. ಯಾವುದಾದ್ರೂ ಆಗಿರ್ಬೋದು, ಅದು ಯಾವ ಕೆಲಸ ಆಗಿರ್ಬೋದು, ಅದಕ್ಕೆ ಅದನ್ನು ರೀಪ್ಲೇಸ್ ಮಾಡಿ. ನೆಕ್ಸ್ಟು ಸಿಕ್ಸ್ ಟಿಪ್ ಏನು ಅಂದರೆ, ನೀವು ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡೋದ್ರ ಬದಲು 15 to 20 minutes at least daily ಬುಕ್ ಓದೋದನ್ನ ಮಾಡಿ. ಇದರಿಂದ ನಿಮ್ಮ ನಾಲೆಡ್ಜ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಲೈಫ್ ಕೂಡ ಚೆನ್ನಾಗಾಗುತ್ತೆ. ನೆಕ್ಸ್ಟು ಸೆವೆನ್ ಟಿಪ್ ಬಂದು ವೆರಿ ವೆರಿ ಇಂಪಾರ್ಟೆಂಟು. ಏನಂದರೆ ಹೆಲ್ತಿ ಫುಡ್ನ ತಿನ್ನೋ ಅಂಥದ್ದು. ಹೆಲ್ತಿ ಫುಡ್ನ ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡಬೇಡಿ. ನೀವು ನಿಮ್ಮ ಮೈಂಡನ್ನು ಬ್ರೈನ್ ವಾಶ್ ಮಾಡಲೇಬೇಕು ಹೆಲ್ತಿ ಫುಡ್ ತಿನ್ನೋದಕ್ಕೆ. ನೀವು ಹೆಲ್ದಿ ಫುಡ್ನ ತಿನ್ನಲಿಲ್ಲ, ಹೆಲ್ತನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನೀವು ಇವತ್ತೇನು ದುಡ್ದಿರ್ತೀರ ಆ ದುಡ್ಡನ್ನೆಲ್ಲ ನೆಕ್ಸ್ಟು ಆರೋಗ್ಯದ ಮೇಲೇ ಸುರಿಬೇಕಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೀವು ಆರೋಗ್ಯವನ್ನು ಹಾಳು ಮಾಡ್ಕೊಬೇಡಿ. ಸೊ ಅದರಿಂದ ಒಳ್ಳೆ ಹೆಲ್ತಿ ಫುಡ್ಡನ್ನು ತಿನ್ನಿ. ನೆಕ್ಸ್ಟು ಏಯ್ತ್ ಟಿಪ್ ಏನು ಅಂದರೆ, ನೈಟ್ ಟೈಮಲ್ಲಿ ಜಾಸ್ತಿ ಮೊಬೈಲ್ ನೋಡಿಕೊಂಡು ಲೇಟ್ ನೈಟ್ನಲ್ಲಿ ಮಲಗೋದನ್ನ ಮಾಡಬೇಡಿ. ಅಟ್ಲೀಸ್ಟ್ ಡೈಲಿ 8 ಅವರ್ಸ್ ನಿದ್ದೆಯನ್ನು ಮಾಡಿ. ಪ್ರಾಪರ್ ಸ್ಲೀಪ್ ಅನ್ನೋದು ಆರೋಗ್ಯಕ್ಕೆ ತುಂಬಾ ಇಂಪಾರ್ಟೆಂಟು. ಸೊ ಯಾವುದೇ ಕಾರಣಕ್ಕೂ 8 ಅವರು ನಿದ್ದೆ ಮಾಡೋದನ್ನ ಮಿಸ್ ಮಾಡಬೇಡಿ. 8 ಅವರ್ ನಿದ್ದೆ ಮಾಡಿ ಡೈಲಿ. ನಾನು ಹೇಳಿರ್ತಕ್ಕಂತಹ 8 ಟಿಪ್ಸ್ಗಳನ್ನ 7 ದಿವಸ ನಿಮ್ಮ ಮೈಂಡನ್ನು ಬ್ರೈನ್ ವಾಶ್ ಮಾಡಿ ಇದನ್ನು ಅಳವಡಿಸ್ಕೊಳ್ಳಿ. ಖಂಡಿತ ಲೈಫ್ ಕೂಡ ಚೇಂಜ್ ಆಗುತ್ತೆ ಮತ್ತು ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಯಾರಿಗಾದರೂ ಶೇರ್ ಮಾಡಬೇಕು ಅನಿಸಿದ್ರೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.